ಶೋಭಕ್ಕನಿಗೆ ಕ್ಷೇತ್ರ ನೆನಪಿಸಿದ ಶೋಭಾಯಾತ್ರೆ. ಜನರು ನಂಬಿಕೆ ಇಟ್ಟು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಾರೆ. ಏಣಿ ಹತ್ತುವ ತನಕ ಜನಸೇವೆಯ ಸೋಗು ಹಾಕಿ ಮೇಲೇರಿದ ಮೇಲೆ ಏಣಿ ಕೊಟ್ಟವರನ್ನೇ ಮರೆತು ಬಿಟ್ರೆ ಎಂತಹ ವಿಪರ್ಯಾಸ. ಇನ್ನೊಂದು ಏಣಿ ಹತ್ತಬೇಕಾದಾಗ ಮಾತ್ರ ಬಹುಶಃ ಇಂಥವರಿಗೆ ಏಣಿ ಹಿಡಿದ ಜನ ಮತ್ತೆ ನೆನಪಾಗೋದು. ಎಸ್, ನಾವು ಹೇಳ್ತಾ ಇರೋದು ನಮ್ಮದೇ udupi chikamagaluru Lok Sabha ಕ್ಷೇತ್ರದ ಪ್ರತಿನಿಧಿ, ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆಯ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಬಗ್ಗೆ. ಜನ ಗಟ್ಟಿಗಿತ್ತಿ ಶೋಭಾ ಕರಂದ್ಲಾಜೆ ಅವರನ್ನ ಒಪ್ಪಿಕೊಂಡ್ರು. ತಮ್ಮದೇ ಮನೆ ಮಗಳ ಸ್ಥಾನ ಕೊಟ್ಟು ಶೋಭಕ್ಕ ಎಂದು ಕರೆದು ಪ್ರೀತಿಯಿಂದ ಅಪ್ಪಿಕೊಂಡ್ರು. ಆದರೆ ಚುನಾವಣೆ ಗೆದ್ದ ಮರುಕ್ಷಣವೇ ಪ್ರೀತಿ ಕೊಟ್ಟ ಜನರನ್ನೇ ಮರೆತಂತಿದೆ. ಬರ ಬಂದು ಒಡಲು ಒಣಗಿದಾಗ, ಮಳೆ ಬಂದು ಜೀವನ ಕೊಚ್ಚಿ ಹೋದಾಗ ಸಾಂತ್ವನ ಹೇಳಲು ತವರಿಗೆ ಬರಲೇ ಇಲ್ಲ ಎಂಬ ಬೇಜಾರು ಜನಕ್ಕಿದೆ. ಐದು ವರ್ಷಗಳಿಂದ ಕಾರ್ಯಕ್ರಮಗಳಿಗೆ ಕ್ಷೇತ್ರಕ್ಕೆ ಬಂದಿದ್ದು ತೀರ ಕಡಿಮೆಯೇ. ಪಕ್ಷದ ಕಾರ್ಯಕರ್ತರೇ ಅವರ ವಿರುದ್ಧ ಭುಗಿಲೇಳುತ್ತಿದ್ದಾರೆ. ಇಷ್ಟೆಲ್ಲ ಆದರೂ ಕ್ಷೇತ್ರವನ್ನ ಪ್ರಜ್ಞಾಪೂರ್ವಕವಾಗಿಯೇ ಮರೆತಿದ್ರು ಶೋಭಕ್ಕ. ಆದ್ರೆ ಈಗ ಮತ್ತೊಂದು ಏಣಿ ಹತ್ತಬೇಕಿದೆ. ಲೋಕಸಭಾ ಚುನಾವಣೆ ಮತ್ತೆ ಬರ್ತಿದೆ. ಮತ್ತೆ ಶೋಭಕ್ಕ ಕ್ಷೇತ್ರದ ಕಡೆಗೆ ಓಡೋಡಿ ಬರ್ತಿದ್ದಾರೆ. ದತ್ತ ಜಯಂತಿಯ ಪ್ರಯುಕ್ತ ಕ್ಷೇತ್ರದ ವಿವಿಧೆಡೆ ಶೋಭಾಯಾತ್ರೆಗಳು ನಡೆಯುತ್ತಿವೆ. ಈ ಹಿನ್ನೆಲೆ ಶೋಭಾಯಾತ್ರೆಗಳಲ್ಲಿ ಭಾಗಿಯಾಗಲು ಶೋಭಾ ಕರಂದ್ಲಾಜೆ ಕ್ಷೇತ್ರಕ್ಕೆ ಓಡೋಡಿ ಬರ್ತಿದ್ದಾರೆ. ಇನ್ನು ಚುನಾವಣೆ ಮುಗಿಯುವ ತನಕ ಕ್ಷೇತ್ರದಲ್ಲಿಯೇ ಇರಬಹುದು. ಆದರೆ ಜನ ಮತ್ತದೇ ಪ್ರೀತಿ ಕೊಡುತ್ತಾರೆ ಎಂಬುದನ್ನು ಕಾದ್ ನೋಡಬೇಕಾಗಿದೆ.